ಸ್ವಲ್ಪ ಹತ್ರ ಹೋಗೋಣ ನೋಡ್ರಿ. ಸೊ ಗಾಯ್ಸ್, ಇವಾಗ ಇಬ್ರು ಕಾಲೇಜ್, ನಾನು ಕಾಲೇಜಿಂದ ಅವನು ಸ್ಕೂಲಿಂದ ಬಂದ. ಸೊ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಬೆಳಗಿನ ಶುಭೋದಯಗಳು. ಇವಾಗ ಟೈಮ್ ಬಂದ್ಬಿಟ್ಟು ಐದು ನಲವತ್ತೈದು. ಬೆಳಗ್ಗೆ ಬೆಳಗ್ಗೆ ಎದ್ಬಿಟ್ಟು ವಾಕಿಂಗ್ ಹೊಂಟಿದ್ದೀರಿ ನಾನು ಮಣಿ. ಚಳಿ ಚಳಿ ವೆದರ್ ನೋಡಿ ಗೈಸ್, ಬೆಳಗ್ಗೆ ಬೆಳಗ್ಗೆ ಐದು ನಲವತ್ತೈದಕ್ಕೆ. ಟವರ್ ನೋಡಿ ಹೆಂಗೆ ಕಾಣಿಸ್ತೈತೆ. ಇವ್ನು ಚಳಿಲಿ ನಡುಕ್ತವನೆ. ನಾಯಿಗಳೆಲ್ಲ ಓಡಾಡ್ತವೆ, ಎಲ್ಲರೂ ಓಡಾಡ್ತಾ ಇರ್ತಾರೆ. ಅಲ್ಲಿ ನೋಡ್ರಿ, ಒಂದು ಅಣ್ಣ ಹೋಯ್ತೈತೆ ಆ ಕಡೆ ನೋಡ್ರಿ. ಈ ದೊಡ್ಡಣ್ಣ ಬತ್ತವನ್ ಈ ಕಡೆ. ದೊಡ್ಡಣ್ಣ, ಲೇ ದೊಡ್ಡಣ್ಣ, ನಿನಗೆ ಲವ್ ವಾಯ್ಸೇ ಹೋಗ್ಬಿಡೈತೆ ಒಂದು. ಗೈಸ್, ಈ ಇಷ್ಟು ದೂರ ಬಂದರೆ ಅಲ್ಲಿಂದ ಇಲ್ಲಿ ಗಂಟ ನಡ್ಕೊಂಡು ಈ ಕಡೆ ಫೀಲ್ಡು ಇದೇ ಪಾರ್ಕ್ ಗೇಟು. ಫಸ್ಟ್ ವೀಡಿಯೋದಲ್ಲಿ ತೋರಿಸಿ ತೋರಿಸಿದ್ದೀನಿ, ನೋಡಿಲ್ಲ ಅಂದರೆ ವೀಡಿಯೋ ಲಿಂಕ್ ಇನ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಬೆಳಗ್ಗೆ ಬೆಳಗ್ಗೆ ಇಲ್ಲೊಂದು ಅಂಗಡಿ ತೆಗ್ದಿರುತ್ತೆ, ತಾತ ಅಂಗಡಿ. ಯಾರ್ಯಾರು ಎಲ್ಲಿ ಕೆಲ್ಸಕ್ಕೆ ಬರ್ತಾರೋ ಅವರೆಲ್ಲ ಬರ್ತಾ ಇರ್ತಾರೆ. ಇದು ಜೈಂಟ್
ಬೆಳ ಬೆಳಗ್ಗೆ ಐದು ಗಂಟೆಗೆ.
ಹ್ಞೂ, ಬಸ್ ಒಂದು ಬರ್ತಾ ಐತೆ ಗಾಯ್ಸ್, ಬಸ್ಸು.
ಫಸ್ಟ್ ಬಸ್ ಅನ್ಕೋ.
ಫಸ್ಟ್ ಬಸ್ ಎಲ್ಲ ನಾನು ಅವಾಗಲೇ ಬಂದಾಗಲೇ ಎರಡು ಬಸ್ ಹೋಯ್ತು. ನಾಲ್ಕನೇದೋ ಐದನೇದೋ ಬಸ್ಸು. ಇನ್ನೂ ಅಷ್ಟು ದೂರ ಹೋಗ್ಬಿಟ್ಟು ಹಂಗೆ ಹೋಗ್ಬೇಕು ನಾವು ಇವಾಗ. ಇಲ್ಲಿ ಗಂಟ ಬಂದಿದ್ದೀರಿ. ಇಲ್ಲಿ ನೋಡ್ತೀನಿ, ಇಲ್ಲೊಂದು ಕಲ್ಲೈತೆ ಇಲ್ಲಿ. ಆ ಬೆಳಕು ಬಂದಾಗ್ತು ಕಾಣ್ತತೆ. ಹಾಂ ನೋಡಿ, ಈ ಕಲ್ಲು ಈ ಕಲ್ಲು ನೋಡ್ಬಿಟ್ಟು ಬಾಯಿಗೆ ಬಂದ್ಬಿಡಿತಪ್ಪ ನನಗಂತೂ. ಅದು ಹೆಂಗ್ ಕಾಣಿಸ್ತೈತೆ ಗೊತ್ತಾ? ಕೈ ಹಿಂಗ್ ಮುದುರ್ಕೊಂಡು ಕೂತಿರಂಗೆ ಆಗೋ. ಏ ಯಾಕೋ ಪ್ರಾಣ ತಿಂತೀರಾ?
ಬಾತ್ರ ಬಾ.
ಬಾ ಇಲ್ಲಿ ಹತ್ರ ಬಾ, ವಾಕಿಂಗ್ ಹೋಗೋಣ ಬಾ.
ಬಾ ಹತ್ರ.
ಗೈಸ್, ಅಲ್ಲಿಂದ ನಡ್ಕೊ ಬಂದಿದ್ದೀರಿ ಒಳಗೆ. ಒಳಗೆ ಹೆಂಗೈತೆ, ಕತ್ಲೆ ಕತ್ಲೆ, ಯಾರೋ ಅವರೇ ಕೂತಿರಂಗೆ. ಕೂತಿರೋದ ನಿಂತಿರೋದ ಒಂದು ಅರ್ಥ ಆಗ್ತಲ್ಲ.
ಏ ಯಾವುದಿಲ್ಲ.
ಸೊ ಗಾಯ್ಸ್, ಇಲ್ಲಿ ನೋಡ್ರಿ, ಖುಷಿ ವಿಚಾರ, ನಮಗೆ ಬೆಳಗ್ಗೆ ಬೆಳಗ್ಗೆ ಜಿಂಕೆ ಕಾಣಿಸಿದೆ.
ಕಾಡಿ ಹಿಂಗೆ ಗಾಯ್ಸ್ ಇದು.
ಕಾಡು ಜಿಂಕೆ ಅದು. ಸ್ವಲ್ಪ ಹತ್ರ ಹೋಗೋಣ ನೋಡ್ರಿ. ಈ ಕಡೆ ಎಲ್ಲ ಹಿಂಗೆ ಜಿಂಕೆಗಳು ಬರ್ತಾ ಇರ್ತವೆ. ನಮ್ಮ ಪಾಡಿಗೆ ನಾವು ವಾಕಿಂಗ್ ಮಾಡ್ಬೇಕಷ್ಟೆ.
ಇವು ಲಿಮಿಟಲ್ಲಿರೋವೆಲ್ಲ ಹಂಗೆ ಗಾಯ್ಸ್.
ನೋಡ್ರಿ ಏನು ಚೆನ್ನಾಗದೆ. ಸೊ ಗೈಸ್, ಕ್ಯಾಮ್ರಾನ ಮರದ ಹತ್ರ ಸೆಟ್ ಮಾಡಿದ್ದೀವಿ, ನಾವು ವಾಕಿಂಗ್ ಮಾಡ್ಕೋಬೇಕು.
ಇವಾಗ ವಾಕಿಂಗ್ ಮಾಡೋಣ. ಚಪ್ಪಲಿ ಬಿಡೋಣ.
ಅಲ್ಲಿ ಕೂತೈತೆ ನೋಡಿ ಇವಾಗ. ಇಲ್ಲಿ ಗಾಯ್ಸ್, ಈ ಕಡೆಯಿಂದ ಓಡೋಗಿದ್ದು. ಇವಾಗ ನೋಡ್ರಿ, ಅಲ್ಲಿಗೋಗಿ ಏನೋ ಹುಲ್ ಮೇಯ್ತಿದೆ. ಅಲ್ಲಿ ಅಲ್ಲಿ ಇಲ್ಲಿ ಆ ಕಡೆ ಈ ಕಡೆ ತಿರುಗಿ ನೋಡೋದು ಕಳ್ಳರ ಥರ.
ಹತ್ರ ಹೋದ್ರೆ ಎದ್ಕೊಂಡು ಹೋಗುತ್ತೆ.
ಅಲ್ಲಿ ಅಲ್ಲಿ ಕ್ಲೀನಾಗಿ ಓಡಾಡ್ತಾ ಇರೋದು ಕಾಣಿಸುತ್ತೆ, ಆರಾಮಾಗಿ ಓಡ್ತೈತೆ ಅದು.
ಸೊ ಗೈಸ್, ಇವಾಗ ವಾಕಿಂಗ್ ಮುಗಿಸ್ಕೊಂಡು ಹೊಂಟಿದ್ದೀರಿ ಮನೆ ಕಡೆ. ಇಲ್ಲಿ ನೋಡಿದ್ರೆ ನಾಯಿಗಳ ಸಾಮ್ರಾಜ್ಯನೇ ಅವೆ.
ಗ್ಯಾಂಗ್ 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 ಏಯ್
ಅಮ್ಮ ಅಮ್ಮ ಅಮ್ಮ, ಅಯ್ಯಪ್ಪ ಬಿಡೋಣ, ಆಯ್ತು ಹೋಯ್ತೀನಿ. ಗ್ಯಾಂಗ್ ಗ್ಯಾಂಗ್ಗೆ ಅಟ್ಯಾಕ್ ಮಾಡಕ್ಕೆ ಬರ್ತವೆ.
ಏಯ್ ಏಯ್ ಬನಾರಟ ಪಾರ್ಟ್ ಟು.
ಸರಿಲ್ಲಪ್ಪ ನಾಯಿಗಳು ಇವು. ಪಾರ್ಟ್ ಟು ಮಾಡ್ಬೇಕು.
ರೌಡಿಗಳು. ಅವನ ಹೆಸರು ರೌಡಿ ರಂಗ, ಅವನ ಹೆಸರು ಪಟಾಕಿ ಬಾಲು.
ರೆಡಿ ರಂಗ, ಒಂದೊಂದು ಹೆಸರು ಗೈಸ್. ಸೊ ಗೈಸ್, ಇವಾಗ ಬಂದ್ರಿ ವಾಕಿಂಗಿಂದ ಅವನು ಹೊಂಟು ಮನೆಗೆ. ಸೊ ನಾನಿವಾಗ ಮನೆಗೆ ಬಂದ್ಬಿಟ್ಟು ಕಾಲೇಜಿಗೆ ರೆಡಿ ಆಗಬೇಕು. ತೆಗ್ದವ್ರೆ ತೆಗ್ದವ್ರೆ ನಮ್ಮಮ್ಮ ಎದ್ದವ್ರೆ. ಮಮ್ಮಿ ಏನು ಮಾಡ್ತಿದ್ದೀರ ಅಡುಗೆ? ಸೊ ಗೈಸ್, ನಮ್ಮ ಮನೇಲಿ ಇವತ್ತು ಬೆಳಗ್ಗೆ ಬೆಳಗ್ಗೆ ಟೊಮೆಟೊ ಬಾತು. ಇಲ್ಲೇ ನಮ್ಮ ಎಷ್ಟೊಂದು ಇದ್ರ ಥರ ಶೆಕೆ ಶೆಕೆ. ನಾವು ಅಲ್ಲೋಗ್ಬಿಟ್ಟು ಬಂದ್ರಲ್ಲ ಅದಕ್ಕೆ. ಸೊ ನಮ್ಮಮ್ಮ ಎಲ್ಲ ಐಟಮ್ನ ರೆಡಿ ಮಾಡ್ಕೊತವ್ರೆ, ನೋಡೋಣ. ಹ್ಞೂ ಸೊ ಗೈಸ್, ಇವಾಗ ಟೈಮ್ ಬಂದ್ಬಿಟ್ಟು ಆರೂವರೆ ಆಗೈತೆ. ನಾನು ಇವಾಗ ರೆಡಿ ಆಗಿಬಿಟ್ಟು ಕಾಲೇಜಿಗೆ ಹೊಂಟ್ತೀನಿ. ಸೊ ಮುಂದಿನ ಮಣಿ ಕಂಟಿನ್ಯೂ ಮಾಡ್ತಾನೆ.
ಗೈಸ್, ಈಗ ಏಳು ಆರೂವರೆಯಿಂದ ಬರೆಯೋಕೆ ಕೂತ್ಕೊಂಡ್ರೆ ಏಳು ಗಂಟೆ ಆಯಿತು. ಇದೇ ನಾನು ಹೇಳ್ತಿದ್ದಲ್ಲ ಮಿಸ್ ಕೊಟ್ಟಿದ್ದು ಗ್ರಾಫ್, ಇದು ರೆಕಾರ್ಡ್ ಬುಕ್ಕಲ್ಲಿ ಬರಿಬೇಕಂತೇಳಿ ಬರ್ತಿದ್ದೀನಿ. ನನ್ನ ಹ್ಯಾಂಡ್ ರೈಟಿಂಗ್ ಇಷ್ಟ ಇದ್ದರೆ ಲೈಕ್ ಮಾಡಿ, ಸ್ವಲ್ಪ ಹೇಳಿ ಲೈಕ್ ಮಾಡಿ. ನೋಡಿರಿ ನನ್ನ ಹ್ಯಾಂಡ್ ರೈಟಿಂಗ್ ಇರೋದು ಹಿಂಗೆ ನೋಡ್ರಿ, ಹಿಂಗೆ ಬರಿತೀನಿ. ರೆಕಾರ್ಡ್ ಬುಕ್ ಇಷ್ಟಿತ್ತು, ಇಷ್ಟು ಬರ್ತೆ. ಈಗ ಪೆನ್ನೆಲ್ಲ ಎತ್ತಿಕೊಂಡು ಗೈಸ್ ಇವಾಗ ಫ್ರೆಶ್ ಅಪ್ ಆಗಬೇಕು. ಫ್ರೆಶ್ ಅಪ್ ಆಗೋಕೆ ಮುಂಚೆ ಒಂದು ಸ್ವಲ್ಪ ಪ್ಯಾಂಟೆಲ್ಲ ಐರನ್ ಮಾಡಬೇಕು ನೋಡ್ರಿ, ಶರ್ಟ್ ಇದೆ. ಫ್ರೆಶ್ ಅಪ್ ಎಲ್ಲ ಆದಮೇಲೆ ರೆಡಿ ಆದಾಗ ತೋರಿಸ್ತೀನಿ ಬನ್ನಿ. ಗೈಸ್, ಇವತ್ತಿನ ಔಟ್ಫಿಟ್ ಇದೆ ನೋಡ್ರಿ. Green colour down taller T shirt ಮತ್ತು ಫಾರ್ಮಲ್ ಪ್ಯಾಂಟು ಐರನ್ ಎಲ್ಲ ಮಾಡಿ ಕ್ಲೀನಾಗಿ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದ್ಬಿಡೋಣ ಬನ್ನಿ.
ಇವಾಗ ಪೂರ್ತಿ ರೆಡಿಯಾಗಿದ್ದಾಯಿತು ನೋಡ್ರಿ. ಔಟ್ಫಿಟ್ಟು ಔಟ್ಫಿಟ್ಟು ಆಯಿತು. ಇವಾಗ ಬ್ಯಾಗೆಲ್ಲ ಪ್ಯಾಕ್ ಆಗಿದೆ. ಇವಾಗ ನಾಷ್ಟ ಮಾಡ್ಕೊಂಡು ಹೋಗೋದಷ್ಟೇ.
ಸೊ ಗಾಯ್ಸ್, ಇವಾಗ ಇಬ್ರು ಕಾಲೇಜ್, ನಾನು ಕಾಲೇಜಿಂದ ಅವನು ಸ್ಕೂಲಿಂದ ಬಂದ ನೋಡ್ರಿ, ಗೋಲಿ ಆಡ್ತಾ ಇದೀರಿ ನೋಡಿ.
ಹಾಯ್ ಗಾಯ್ಸ್, ನೋಡಿ ಔಟ್ಫಿಟ್ ಹಾಕೊಂಡು ಹಂಗೆ ಇದ್ದೀನಿ.
<laughs> ಎಂತ ಚೀಟರ್ ಗಾಯ್ಸ್ ಇವನು, ಎಂತ ಚೀಟರ್. ರಾಜೇ ಆಡ್ದ? ಏ ಹಿಡ್ಕೊ ನಾನು ಇವಾಗ.
ಆಯ್ಸ್, ನಾನು ಸ್ಕೂಲಿಂದ ಬಂದಿದ್ದೀನಿ.
ಎಲ್ಲರೂ ಬಂದಿದ್ದೀವಿ.
ನೋಡಿ ನಮ್ಮಣ್ಣ ಹಿಂಗೆ ಗೇಣ್ ತಕೊಂಡು
ಎಲ್ಲರೂ ಬಂದು ಇವಾಗ ಗೋಲಿ ಆಡ್ತಾ ಇದೀವಿ ನೋಡ್ರಿ. ಸೂರಣ ಸೂರಣ ಅಯ್ಯೋ ನೋಡ್ತು, ಜಸ್ಟ್ ಮಿಸ್ ಅಲ್ಲಿ ಹೋಯ್ತು.
ಅಲ್ಲಿ ಇಲ್ಲೇ ಇಲ್ಲೇ ಎಲ್ಲರೂ.
ಸೊ ಗಾಯ್ಸ್, ಇವಾಗ ಮಣಿ ಟರ್ನ್ ನೋಡೋಣ ಏನು ಮಾಡ್ತಾನೋ.
ಇಲ್ ಬಾ, ಅಲ್ ಬಾ.
ಅಯ್ಯಯ್ಯೋ, ಜಸ್ಟ್ ಮಿಸ್ಸು.
ಮೂರು.
ಗೋಲಿಗಳು ಕಾಣಿಸ್ತಾವ?
ಓ ಎಲ್ಲ ಕಾಣಿಸ್ತಾವ, ಮಸ್ತ್ ಮಸ್ತ್ ಆಗವ.
ಅಯ್ಯೋ, ಅಲ್ಲಿಗೆ ಹೋಗ್ಬಿಡ್ತಾವ.
ಓಡ್ಲೆ.
ನಾನೆಲ್ಲಿ ಇಲ್ಲೆಲ್ಲ ಬಂದೆ ಎಲ್ಲಮ್ಮ?
ಇಲ್ಲ, ಗೊತ್ತಿಲ್ಲ. ಅಲ್ಲಿ ಹೋದೆ.
ಏಯ್ ಇಲ್ಲೆಲ್ಲ ಬಂದೆ ನಾನು.
ಇಲ್ಲಿ.
ಹಾಂ, ಸೊ ಗೈಸ್ ಇಲ್ಲಿ
ಗೈಸ್, ನಮ್ಮ ಅಣ್ಣ ಆಗ್ತಿದ್ದಾನ.
ಅಯ್ಯಯ್ಯೋ
ಅಲ್ಲಿಗೋಯ್ತು ಪಾಪ.
ಹೊಡೆ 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 ಹೊಡೆ, ಇಕ್ಕೋ ಇಕ್ಕೋ ಇಕ್ಕೋ, ಹೊಡ್ಸ್ದ.
ಅಜಯ್, ನಾನು ನಾನು
ನೀನಲ್ಲ ದರ್ಶಿತ್ತು ನಾನು.
ನಾನು ಇಲ್ಲಿದ್ದೀನಪ್ಪ, ನಾನು ಶಿಸ್ತಾಗಿ.
ನಾನಿಲ್ಲಿ
ಗೈಸ್ ಹಿಂಗೆ ಕಾಲಿಗೆ ಹಾಕ್ಬಿಟ್ಟು ನೋಡಿ ಹಿಂಗೈತಲ್ಲ, ನಮ್ಗೆ ಕಿತ್ಕೊಂಡು ನಿಂತ್ಕೊಡ್ಬೇಕು, ಅವ್ರಿಗೆ ಗೊತ್ತಾಗೋದೇ ಇಲ್ಲ.
ರವಣ್ ಮಾಡಿರೋದು ನಂದು. ನೀನ್ ಯಾ ನೀನಲ್ಲ ಒಳ್ಳೆ ಪಾಪ.
ನೋಡಿ ಮೂರು ಗೇಣನ ಇಡ್ತಾನೆ
ಅಕ್ಕ, ನಂದು ಎಲ್ಲಿ ಬಿದ್ದೈತ್ ನೋಡಲ್ಲಿ.
ಎಷ್ಟು? ಅಯ್ಯೋ
ಕರಿಗುಡ್ಡ ಏ ಕರಿಗುಡ್ಡ ಎಲ್ಲಲ್ಲಿ ಕರಿಗುಡ್ಡ ಅಂತಿ.
ನೋಡ್ರಿ. ಹೇಳು ನಮ್ಮಮ್ಮ ಏನು ಮಾಡ್ತಿದ್ಯಮ್ಮ? ಏನೋ ಹೊಲಿತಾರೆ ನಮ್ಮ ನಮ್ಮಮ್ಮ ಅಂತೂ ಅಲ್ಲೇ. ಸೊ ಗೈಸ್ ಏನೋ ಅಡುಗೆ ಮಾಡೋರೆ ಏನಂತ ನನಗೂ ಗೊತ್ತಿಲ್ಲ. ಸ್ಟವ್ ಆಫ್ ಆಯ್ತಾ? ಆಫ್ ಐತೆ ಸ್ಟವ್. ಇದು ಅಲ್ಲ, ಹಾಂ ಕಾಳು ಸಾರು. ಸೊ ಕಾಳು ಸಾರು ಮತ್ತು ಅನ್ನ ಗೈಸ್ ಇವತ್ತು ಊಟ.
ಬರ್ದಾಯ್ತು.
ಜಾಸ್ತಿ ಐತೆ ಬರೀತೀನಿ ಇರು ಅಂದ್ಬಿಟ್ರೆ ಹಂಗೆ ಬರ್ದಾಗ ಆಗ್ಬಿಡ್ತದ ಬರೆಯೋಕ್ಕದು, ಬರಿಬೇಕು. ಸೊ ಗೈಸ್ ಇವಾಗ ಊಟಕ್ಕಂತ ಕೂತಿದ್ದೀನಿ. ಅನ್ನ ಮತ್ತು ಸಾಂಬಾರು ಮತ್ತು ಕಾಳು ಸಾರು, ಅದನ್ನೇ ಇವಾಗ ತಿನ್ಕೊಂಡು ಎದ್ದು ಹೋಗ್ಬಿಟ್ಟು ಹಸ್ಕೆ ಹಸ್ಕೊಂಡು ಮಲ್ಕೋದೆ ಅಷ್ಟೇ, ಇನ್ನೇನಿಲ್ಲ.
ನಿಮ್ಮ ಮನೇಲಿ ಏನು ಮಾಡೋರಂತ ಕಮೆಂಟಲ್ಲಿ ತಿಳಿಸಿ. ನಮ್ಮ ಮನೇಲಂತೂ ಇದೆ. ಹ್ಞೂ ಹ್ಞೂ ಗಾಯ್ಸ್, ಇವಾಗ ಫುಲ್ಲು ನಿದ್ದೆ ಬಂದ್ಬಿಟ್ಟೈತೆ. ಸೊ ಇವತ್ತು ಇಷ್ಟೇ, ಇನ್ನೇನಿಲ್ಲ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ನಾಳೆ ಬೆಳಗ್ಗೆ ಎಂಟು ಒಂಬತ್ತು ಗಂಟೆಗೆಲ್ಲ ವಿಡಿಯೋ ಸಿಗುತ್ತೆ, ನೋಡಿರಿ, ಖುಷಿ ಪಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿ ಗಂಟ ನೋಡ್ತಾ ಇರಿ. Thank you so much for watching. Bye guys, ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ.